ರವಿರಾಜ್. ಇಲ್ಲಿ ಪೋಸ್ಟಲ್ಲಿ ಕಾಣ್ತಿದ್ದಂಗೆ ನಿರ್ಮಾಪಕರು ಅಂತ ಇರೋದು ನನ್ನ ಹೆಸರು, ಬಟ್ ಫೇಸ್ ನಾನಾಗಿದ್ರೆ ಬಿಹೈಂಡ್ the back ಇವರೇ ಇರೋದು ನನ್ನ ಬ್ಯಾಕ್ ಬೋನು, ನನ್ನ ತಂದೆ. ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ. ಕತೆ ಆಗಲಿ ಎಲ್ಲ ಆಗಲಿ ಇವ್ರದೇ, ಬಂಡವಾಳನೂ ಇವ್ರದೇ, ಬಟ್ ಫೇಸ್ ನಂದು <laughs> ಅಷ್ಟೇ. ಬಟ್ ಇದರಲ್ಲಿ ನಾನು ವರ್ಕ್ ಮಾಡಿದ್ದೀನಿ. ಬಟ್ ಹೊಸ ಪ್ರೊಡ್ಯೂಸರ್ ಆಗಿ ನಾವು ಸುಮಾರು ದಾಟಿ ಇದು ಹೋದ ವರ್ಷನೇ ರಿಲೀಸ್ ಆಗಬೇಕಾದಂಥ ಸಿನಿಮಾ, ನಿಮ್ಗಳಿಗೂ ಎಷ್ಟೊಂದು ಜನಕ್ಕೆ ಗೊತ್ತಿರೋ ವಿಷಯನೇ. ಬಟ್ ಎಷ್ಟೊಂದು ಸ್ವಲ್ಪ ಅಡಚಣೆಗಳ ಅಡಚಣೆಗಳಾಗಿ ಅದನ್ನು ಮೀರಿ ಇವತ್ತು ಕೊನೆ ಹಂತಕ್ಕೆ ಇವತ್ತು ಸಿನಿಮಾ ರಿಲೀಸ್ಗೆ ಬಂದಿದ್ದೀವಿ. ಕೊನೆ ಹಂತಕ್ಕೆ ಅದ್ರ ಬಗ್ಗೆ ತುಂಬ ಖುಷಿನೇ ಇದೆ. ಆಮೇಲೆ ಡಿಲೇ ಆಗಿದ್ದಕ್ಕೆ ನಾನು ಚೇತನ್ ಸರಿಗೆ ನಾನು ಕ್ಷಮೆ ಕೇಳ್ತೀನಿ. <laughs> ಆಮೇಲೆ ಏನು ಹೇಳೋದು, ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀವಿ, ನಾವೇನು ಕೇಳೋಕ್ಕಾಗಲ್ಲ. ಸಿನಿಮಾ ಬಂದು ದಯವಿಟ್ಟು ನೋಡಬೇಕು ಅಂತ ಕೇಳ್ಕೊತೀನಿ. ತುಂಬ ತುಂಬ ಚೆನ್ನಾಗಿ ಮೂಡ್ ಬಂದಿದೆ, ನಿಮ್ಮೆಲ್ಲರದ್ದು ಸಪೋರ್ಟ್ ಬೇಕಾಗಿದೆ ಅಂತ ಕೇಳ್ಕೊತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ಕ್ಷಮೆ ಕೇಳ್ತೀನಿ, ಯಾಕಂದರೆ ಸ್ವಲ್ಪ ತಡವಾಯಿತು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋದು. ಈಗ ಒಂದು ಹಂತಕ್ಕೆ prabhutva ಅನ್ನೋ ಸಿನಿಮಾನ ರಿಲೀಸ್ ಟೈಮ್ಗೆ ತಂದು ನಿಲ್ಲಿಸಿದ್ದೀವಿ. ಖಂಡಿತ ಈ ನವೆಂಬರ್ ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ಖಂಡಿತ ರಿಲೀಸ್ ಮಾಡ್ತೀವಿ. ಮೈನ್ ಥಿಯೇಟ್ರ್ ಬಂದು ಅನುಪಮ ಮೆಜೆಸ್ಟಿಕಲ್ಲಿ. ಅದಕ್ಕೆ ನಮಗೆ ತುಂಬ ಸಹಾಯ ಮಾಡಿದಂಥ ಡಿಸ್ಟ್ರಿಬ್ಯೂಟರ್ ದೀಪಕ್ ಗಂಗಾಧರ್ ಸರ್ ವೇದಿಕೆ ಮೇಲೆ ಬರಬೇಕು. ಬನ್ನಿ ಸರ್. ಯಾಕಂದರೆ ಇವರು ನಮಗೆ ಅಷ್ಟು ಧೈರ್ಯ ಕೊಟ್ಟಿಲ್ಲ ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ರಿಲೀಸ್ ರಿಲೀಸ್ ಅನ್ನೋದು ಇದೆಯಲ್ಲ ಸರ್, ಈಗ ಸಿನಿಮಾ ಮಾಡೋದೇ ಒಂದು ತುಂಬ ಕಷ್ಟವಾದ ಕೆಲಸ. ಆ ಸಿನಿಮಾದಲ್ಲಿ ಅಷ್ಟು ಅಷ್ಟು ಹಲವಾರು ಅಡಚಣೆಗಳು ಬಂದರು, ಎಲ್ಲದಕ್ಕೂ ಸಹಕಾರ ಕೊಟ್ಟು ನನಗೆ ಧೈರ್ಯ ತುಂಬಿ ಎಲ್ಲ ನಿಂತವರು ನಮ್ಮ ಚೇತನ್ ಸಾರು, ಟೆಕ್ನಿಷಿಯನ್ಸು, ನಮ್ಮ ಡೈರೆಕ್ಟರ್ ಆದಂಥ ವಿನಯ್ ಮೂರ್ತಿಯವರು, ಸಿದ್ದು, ಇನ್ನೂ ಹಲವಾರು ಜನ ಇದ್ದಾರೆ. ಅವರು ನಾನು ಹೊಸ ಪರಿಚಯ ಆದ್ರೂ ಪ್ರತಿ ಹಂತ ಹಂತವಾಗೂ ನನಗೆ ತಿಳಿಸ್ತಾ ಬಂದರು, ಹೀಗೆ ಮಾಡಬೇಕು, ಹೀಗೆ ಹೋಗ್ಬೇಕು, ಮುಂದಕ್ಕೆ ಹೋಗ್ಬೇಕು ಅಂತ. ಎಲ್ಲೋ ಕಾರಣಾಂತರದಿಂದ ಸ್ವಲ್ಪ ಅಡಚಣೆಗಳಾಯಿತು, ಒಂದು ವರ್ಷ ಮುಂದೆ ಬಂದಿದ್ದೀವಿ. ಈಗ ಖಂಡಿತವಾಗಲೂ ರಿಲೀಸ್ ಮಾಡ್ತೀವಿ. ಇದು ದೊಡ್ಡ ಮಟ್ಟದಲ್ಲಿ ತುಂಬ ರಾಜ್ಯಾದ್ಯಂತ ರಿಲೀಸ್ ಮಾಡೋದಕ್ಕೆ ನಮ್ಮ ದೀಪಕ್ ಗಂಗಾಧರ್ ಸರ್ ಇದ್ದಾರೆ, ಅವರೇ ನಮಗೆ ಸಹಕಾರ ಮಾಡಿ ಎಲ್ಲ ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡಿಕೊಟ್ಟಿದ್ದಾರೆ. ನಮ್ಮಲ್ಲಿ ಇವಾಗ ತಡ ಆಗಿದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾ. ಒಂದಂತೂ ರಿಕ್ವೆಸ್ಟ್ ಮಾಡ್ಬೋದು ಮೀಡಿಯಾದವರಿಗೆ, ನೀವು ನಮ್ಮ ಈ ಚಿತ್ರನ ಕರ್ನಾಟಕದ ಮೂಲ ಮೂಲೆಗೂ ದಯವಿಟ್ಟು ತಲುಪಿಸಿ. ಜನ ಚಿತ್ರರಂಗಕ್ಕೆ ಕನ್ನಡ ಚಿತ್ರನ ಸಿನಿಮಾದಲ್ಲೇ ಬಂದು ನೋಡಬೇಕು ಥಿಯೇಟ್ರಿಗೆ. ಯಾಕಂದರೆ ಪ್ರತಿದಿನ ನಾವು ಹೋರಾಟ ಮಾಡ್ತೀವಿ, ಕನ್ನಡ ನಾಡು ಉಳಿಬೇಕು, ಕನ್ನಡ ಭಾಷೆ ಉಳಿಬೇಕು, ಕನ್ನಡ ನೀರು ಉಳಿಬೇಕು, ಪ್ರತಿಯೊಂದು ಕನ್ನಡದಲ್ಲಿ ಏನೇನಿದೆ ಎಲ್ಲ ನಾವು ಉಳಿಸ್ಕೋಬೇಕು ಅಂತ ಮಾಡಿದಾಗ ಕನ್ನಡ ಚಿತ್ರರಂಗನೂ ಅದರಲ್ಲಿ ಸೇರುತ್ತೆ. ಹಾಗಾಗಿ ಕನ್ನಡ ಚಿತ್ರರಂಗವನ್ನು ಉಳಿಸಲೇಬೇಕು. ಪ್ರತಿಯೊಬ್ಬರು ಕನ್ನಡಿಗರು ನಿಮ್ಮ ಮೂಲಕ ಥಿಯೇಟ್ರಲ್ಲಿ ಬಂದು ಕನ್ನಡ ಚಿತ್ರ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಸರ್, ನಿಮ್ಮ ಕತೆ ಕತೆ ಹುಟ್ಟಿದ ಹೇಗೆ ಅಂತ
ಈಗ ಗಂಗಾಧರ್ ಸರ್, ಕಟ್ಟೆ ಕತೆ ಹುಟ್ಟಿದ ಹೇಗೆ ಅಂದರೆ, ಕತೆ ಆ್ಯಕ್ಚುಲಿ ದಿನನಿತ್ಯ ನಾವು ಸಮಾಜದಲ್ಲಿ ನಾವು ನೋಡ್ತಾ ಇದೀವಿ ಸರ್. ಚಿಕ್ಕ ಹುಡುಗರಿಂದ ನಾವು ಇಲ್ಲಿ ತನಕ ನಾವು ಏನೆಲ್ಲ ಫೇಸ್ ಮಾಡಿರ್ತೀವಿ, ಫೇಸ್ ಮಾಡ್ಬೇಕಾದ್ರೆ ಅದ್ರ ಹಿಂದಿಂದು ಒಂದು ಸಮಸ್ಯೆಗಳು ಕ್ರಿಯೇಟ್ ಆಗಬೇಕು ಅಂದ್ರೆ ಆ ಕ್ರಿಯೇಟ್ ಆ ಪ್ರಾಬ್ಲಮ್ ಕ್ರಿಯೇಟ್ ಆಗಿ ಎಲ್ಲಿ ಎಂಡ್ ಆಗಬೇಕು ಅನ್ನೋದು ಒಂದು ರಾಜಕೀಯದಿಂದಲೇ ಸ್ಟಾರ್ಟ್ ಆಗುತ್ತೆ. ಆ ರಾಜಕೀಯದ ಕತೆಗಳನ್ನ ನಾನು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೆ. ಹಾಗೆ ನಾನು ಚಿಕ್ಕ ವಯಸ್ಸಿಂದ ನನಗೊಂದು ಆಸೆ ಇತ್ತು, ನಾನೇ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ. ಅದು ಇವತ್ತು ತಂದು ಮಾಡಿದೆ. ಚಿತ್ರ ಕತೆಗಳು ದಿನನಿತ್ಯ ಸಮಾಜದಲ್ಲಿ ನಡೆಯೋದನ್ನ ಚಿತ್ರ ರೀತಿಲಿ ತೋರಿಸಿದ್ವಿ ಡಿಫ್ರೆಂಟ್ ಆಗಿ. ಅದಕ್ಕೆ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿರೋಂಥದ್ದು ಬಲ ಕೊಟ್ಟಿದ್ದು ನಮ್ಮ ಹೀರೋ ಚೇತನ್ ಸರ್ ಅವರು. ಆಮೇಲೆ ಚೇತನ್ಗೆ ಆಪೋಸಿಟ್ ಆಗಿ ಒಬ್ಬ ಹೀರೋ ನಿಂತ್ಕೋಬೇಕಂದ್ರೆ ಆಪೋಸಿಟ್ ಆಗಿ ಅದೇ ತರ ವಿಲನ್ ಕ್ಯಾರೆಕ್ಟರ್ ಒಬ್ಬ ನಿಲ್ಬೇಕು ಸರ್. ಆ ವಿಲನ್ ಕ್ಯಾರೆಕ್ಟರ್ ನಮ್ಮ ಆದಿ ಲೋಕೇಶ್ ಅವರು. ಕ್ಷಮಿಸಿ, ಅವ್ರನ್ನ ವಿಲನ್ ಅಂತ ಹೇಳೋದು ಸಿನಿಮಾದಲ್ಲಿ ಮಾತ್ರ ಅಷ್ಟೇ ಬಿಟ್ಟರೆ ನಿಜ ಜೀವನದಲ್ಲಿ ತುಂಬಾ ಒಳ್ಳೆ ವ್ಯಕ್ತಿ ಅವರು. ಹಾಗಾಗಿ ಈಗ ನಮ್ಮ ಶೂ ಬಿಟ್ಟು ದೀಪಕ್ ಸರ್ ಕೊಡ್ತೀನಿ, ಇವರು ತಮಗೆ ಈ ಚಿತ್ರದ ಬಗ್ಗೆ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ ಹಾಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸರ್ ಫಸ್ಟ್ ಟೈಮ್ ಬಂದಾಗ ಬರೀ ಮಲ್ಟಿಪ್ಲೆಕ್ಸಲ್ಲಿ ರಿಲೀಸ್ ಮಾಡೋಣ ಅಂತಂದರು ಸಿನಿಮಾನ. ಆಮೇಲೆ ನಾನೊಂದ್ಸರಿ ಸಿನಿಮಾ ನೋಡಿದೆ, ಇದು ಇಷ್ಟು ದೊಡ್ಡ ಸ್ಕೇಲ್ ಇರುವಂಥ ಸಿನಿಮಾ, ತುಂಬ ಜನ ಆರ್ಟಿಸ್ಟ್ಗಳಿದ್ದಾರೆ, ಆಮೇಲೆ ಯೂನಿವರ್ಸಲ್ ಸಬ್ಜೆಕ್ಟು, ಇದು ಹಳ್ಳಿ ಹಳ್ಳಿಗೂ ರೀಚ್ ಆಗಬೇಕು ಅಂತ ನಾನೇ ಸರ್ಗೆ ಹೇಳಿದೆ. ಆವಾಗ ಮಾಡೋಣ ಅಂತ ಒಪ್ಕೊಂಡು ಇವಾಗ ಸುಮಾರು ಒಂದು ಎಂಬತ್ತಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ ಕರ್ನಾಟಕ ರಾಜ್ಯಾದ್ಯಂತ. ಅವತ್ತು ತುಂಬ ಸಿನಿಮಾಗಳು ರಿಲೀಸ್ ಇದೆ, ಆದರೆ ನಮ್ಮ ಸಿನಿಮಾ ಡಿಫ್ರೆಂಟಾಗಿ ನಿಲ್ಲುತ್ತೆ ಅನ್ನೋ ಒಂದು ಭರವಸೆ ಇದೆ. ಯಾಕಂದರೆ ಇದು ಯೂನಿವರ್ಸಲ್ ಸಬ್ಜೆಕ್ಟ್ ಮತ್ತು ಬೇರೆ ಒಂದು ಜಾನರ್ ಆಗಿರೋದ್ರಿಂದ ಎಲ್ಲ ಸಿನಿಮಾಗಳಿಗೂ ಒಳ್ಳೇದಾಗಲಿ, ನಮ್ಮ ಸಿನಿಮಾಕ್ಕೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲ ಒಳ್ಳೇದಾಗಲಿ.
ಎಷ್ಟು ಥಿಯೇಟ್ರ್ ಪ್ಲಾನ್ ಮಾಡ್ಕೊಂಡಿದ್ದೀರಿ?
ಏಯ್ಟಿ ಪ್ಲಸ್, ಎಂಬತ್ತಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಪ್ಲಾನ್ ಮಾಡಿ, ಹಾಂ, ಇನ್ಕ್ಲೂಡಿಂಗ್ ಮಲ್ಟಿಪ್ಲೆಕ್ಸಸ್.
ಓಕೆ ಸರ್, ಧನ್ಯವಾದಗಳು ಸರ್. ಹೇಳಿ, ಆ ಕಳಸದಲ್ಲೆಲ್ಲ ತುಂಬ ಒಳ್ಳೊಳ್ಳೆ ಲೊಕೇಶನ್ ಶೂಟ್ ಮಾಡಿದ್ದಾರೆ, ನೋಡೋಕೆ ಒಳ್ಳೆ ಕಣ್ಣಿಗೆ ಹಬ್ಬ ಅನಿಸ್ತಾ ಇದೆ.
ಓಕೆನಾ ಈಗ?
ಹೇಗಿತ್ತು ಆ ಒಂದು?
ಎಲ್ರಿಗೂ ನಮಸ್ಕಾರ. ಒಂದೊಳ್ಳೆ ಕತೆ ಇದು. ಆ್ಯಕ್ಚುಲಾಗಿ ನಮ್ಮ ಸರೌಂಡಿಂಗಲ್ಲಿ ಏನು ನಡೀತಾ ಇರುತ್ತೆ ಅದನ್ನು ಬೇಸ್ ಮಾಡಿ ಇಟ್ಕೊಂಡು ಪ್ರೊಡ್ಯೂಸರು ಶಿವಕುಮಾರ್ ಸರ್ ಒಂದು ಒಳ್ಳೆ ಕತೆ ಮಾಡಿದರು. ಅದನ್ನು ಪ್ರೆಸೆಂಟ್ ಮಾಡಬೇಕು ಅಂದರೆ ಈಗ ಎಲೆಕ್ಷನ್ ಅಂದರೆ ಎಲ್ಲರಿಗೂ ಗೊತ್ತು, ತುಂಬ ಜನ ಸೇರ್ತಾರೆ. ಅದಕ್ಕೆ ಈ ಜೂನಿಯರ್ಸ್ ಆಗ್ಬೋದು, ಆರ್ಟಿಸ್ಟ್ ಆಗ್ಬೋದು, ಸಿ ಇಡೀ ಸಿನಿಮಾದಲ್ಲಿ ತುಂಬ ಕ್ಯಾರೆಕ್ಟರ್ಸ್ ಇದೆ, ಹಂಗೆ ಇದೆ ಫ್ಲೋ. ಜೊತೆಗೆ ತುಂಬ ಕ್ಯಾಮ್ರಾ ಮೂಮೆಂಟಲ್ಲೇ ಇಟ್ಕೊಂಡೇ ಸಿನಿಮಾ ಶೂಟ್ ಮಾಡಿದ್ದೀವಿ. ಅಂದರೆ ಕತೆ ಪೇಸ್ ಇನ್ಕ್ರೀಸ್ ಮಾಡಬೇಕು ಅಂತೇಳಿ ಆ ಥರ ಮಾಡಿದ್ದೀವಿ. ಅದಾದಮೇಲೆ ಮತ್ತೆ ಲೊಕೇಶನ್ಸ್ ಬಂದು ಕಳಸ, ಬೆಂಗಳೂರು, ಮೈಸೂರು, ಟಿ ನರಸೀಪುರ, ತುಂಬ ಲೊಕೇಶನ್ಸಲ್ಲಿ ಶೂಟ್ ಮಾಡಿದ್ದೀವಿ. ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ಎಷ್ಟು ಖರ್ಚಾಗಿದೆ ಏನು ಅಂತೇಳಿ. ಈ ಏನು ನಮಗೆ ಕಾಣ್ತಿದೆ ಅದಕ್ಕೆಲ್ಲ ಶಿವಕುಮಾರ್ ಸರ್ ಸಹಕಾರನೇ ಕಾರಣ. ತುಂಬ ಖರ್ಚು ಮಾಡಿದ್ದಾರೆ ಸಿನಿಮಾಗೆ. ಅದೇ ರೀತಿ ಸಿನಿಮಾನೂ ತುಂಬ ಚೆನ್ನಾಗಿ ಬಂದಿದೆ. ಡೆಫಿನೆಟಾಗಿ ನಿಮ್ಮ ಸಪೋರ್ಟಿಂದ ಈ ಸಿನಿಮಾನ ಎಲ್ಲರಿಗೂ ತಲುಪೋ ಥರ ಮಾಡಿ ದೊಡ್ಡ ಸಕ್ಸಸ್ ಆಗಲಿ. ಜೊತೆಗೆ ಚೇತನ್ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಲೇಬೇಕು. ಏಕೆಂದರೆ ಆ ಕ್ಯಾರೆಕ್ಟರೈಸೇಷನ್ನೇ ಹಂಗಿದೆ. ಒಂದು ಲವರ್ ಬಾಯ್ ಇಂದ ಹಿಡಿದು ಒಂದು ಆ್ಯಕ್ಷನ್ಸು ಮತ್ತು ಎಮೋಷನ್ನು ತುಂಬ ಅಂದರೆ ಕ್ಲೈಮ್ಯಾಕ್ಸ್ ಆಗೋದು ಅಷ್ಟೊತ್ತಿಗೆ ಆವರಿಸ್ಬಿಡ್ತಾರೆ ಸಿನಿಮಾನ. ಡೆಫಿನೆಟಾಗಿ ಚೆನ್ನಾಗಾಗತ್ತೆ, ಹಂಡ್ರೆಡ್ ಪರ್ಸೆಂಟ್ ನೀವು ನೋಡಿ ಮೆಚ್ಕೋತೀರಾ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ. Thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಸಿನಿಮಾದಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಂಥ
ನಿಮ್ಮ ನಿಮ್ಮ ಪರಿಚಯ ಮಾಡ್ಕೊಂಡು.
ವಿನಯ್ ಮೂರ್ತಿ ಅಂತ. ಮೊದಲನೇದಾಗಿ ಕೆಲ್ ಈ ಸಿನಿಮಾಗೆ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಂಥ ರವಿ ಸರ್ ಮತ್ತು ಶಿವಕುಮಾರ್ ಸರ್ಗೆ ಸದಾ ಆಭಾರಿಯಾಗಿರ್ತೀನಿ. ಈ ಸಂದರ್ಭದಲ್ಲಿ ನಮ್ಮ ಚೇತನ್ ಸರ್ಗೆ, ಹಾಗೆ ಕೆ ಎಸ್ ಚಂದ್ರಶೇಖರ್ ಸರ್ ಅವ್ರಿಗೆ, ಕೆ ಎಂ ಪ್ರಕಾಶ್ ಸರ್ ಎಡಿಟರ್ಗೆ, ವಿಶೇಷವಾಗಿ ರುದ್ರೇಶ್ ಅಂತ ಒಬ್ಬರು ಕೆಲಸ ಮಾಡಿದ್ದಾರೆ, ಕೆ ಎಂ ಪ್ರಕಾಶ್ ಅವರ ಅಸೋಸಿಯೇಟ್ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸಮಾಜದಲ್ಲಿ ನಡೆಯುವಂಥ ಭ್ರಷ್ಟಾಚಾರಗಳು ಭ್ರಷ್ಟಾಚಾರಗಳ ಜೊತೆ ಮತದಾನದ ಮಹ ಮಹತ್ವ ಏನು ಅಂತ ಈ ಸಿನಿಮಾದಲ್ಲಿ ತುಂಬ ನೈಜತೆಯಿಂದ ತೋರಿಸಿದ್ದೀನಿ. ಈ ಸಿನಿಮಾದಲ್ಲಿ ನಿಮ್ಮ ನಿಮ್ಮ ಸಿನಿಮಾ ಮೇಲೆ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ, ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. Thank you.